ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋಗೆ ಹೋಗೋಣ. Third Eye Karnataka zero nine ನಮ್ಮ ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ ಫೋನನ್ನು ಬಳಸಿ. ಅಯ್ಯಪ್ಪ ಸ್ವಾಮಿ ಚರಿತ್ರೆ ಭಾಗ ಟು. ನಾನು ಹುಲಿ ಹಾಲು ತಗೊಂಡು ಬರ್ತೀನಿ ಅಂತ ಹೇಳಿದಾಗ ಮಹಾರಾಜರು ಒಪ್ಪಿಕೊಳ್ಳಲಿಲ್ಲ. ಆದರೂ ಸ್ವಾಮಿ ಹೇಗೋ ಬಲವಂತ ಮಾಡಿ ಪ್ರಯಾಣಕ್ಕೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನು ಮಾಡಿ ಹೊರಟು ನೀಲಿ ಬಣ್ಣದಲ್ಲಿರುವ ಬಟ್ಟೆಯಲ್ಲಿ ಎರಡು ಪೆಟ್ಟಿಗೆಗಳನ್ನು, ಹಾಗೆಯೇ ಮೂರು ಕಣ್ಣು ಇರುವ ತೆಂಗಿನಕಾಯಿ, ಆಮೇಲೆ ಅವರ ವಸ್ತುಗಳು, ಯಾತ್ರೆಗೆ ಬೇಕಾಗಿರುವ ದಾನಗಳು, ಆಹಾರ ಎಲ್ಲನೂ ಕೊಟ್ಟು ಕಳಿಸಿದರು. ಇವಾಗ ಇದನ್ನು ಇರುಮುಡಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಅವರ ತಲೆಯಲ್ಲಿ ಇಟ್ಟುಕೊಂಡು ದಟ್ಟವಾದ ಅಡವಿಯಲ್ಲಿ ಒಬ್ಬರೇ ನಡ್ಕೊಂಡು ಹೋದರು. ಅಯ್ಯಪ್ಪ ಸ್ವಾಮಿ ಎಲ್ ಎಲ್ಲ ದೇವತೆಗಳಿಗೂ ಹಿಂಸೆ ಕೊಡುವ ರಾಕ್ಷಸಿಯಾದ ಮಹಿಷಿಯನ್ನು ಸಂಹಾರ ಮಾಡುವ ಸಮಯನೂ ಬಂತು. ನಾರದರು ಮಹಿಷಿ ಹತ್ತಿರ ಹೋಗಿ ನಿನ್ನನ್ನು ಕೊಲ್ಲೋದು ನಿನ್ನನ್ನು ಕೊಲ್ಲೋದಕ್ಕೋಸ್ಕರ ಹರಿಹರ ಪುತ್ರನಾದ ಅಯ್ಯಪ್ಪ ಸ್ವಾಮಿ ಬರ್ತಾ ಇದ್ದಾರೆ ಅಂತ ಹೇಳಿದರು. ಇದನ್ನು ಕೇಳಿದಾಗ ಮಹಿಷಿ ತುಂಬಾ ಭಯ ಉಂಟಾಯಿತು. ಅಯ್ಯಪ್ಪ ಸ್ವಾಮಿಗೂ ಮಹಿಷಿಗೂ ತುಂಬ ದೊಡ್ಡ ಯುದ್ಧನೂ ನಡೀತಾ ಇತ್ತು. ಆ ಯುದ್ಧವನ್ನು ನೋಡೋಕೆ ಎಲ್ಲ ದೇವತೆಗಳು ಬಂದಿದ್ದರು. ಮಹಿಷಿಯ ಒಂದು ಕಾಲು ಹೆಜ್ಜೆಗೆ ಅಲ್ಲಿಂದ ಸುಮಾರು ಮರಗಳು ಕೆಳಗಡೆ ಬಿತ್ತು. ಎಮ್ಮೆ ಮುಖ ಕೊಂಡ ಮಹಿಷಿ ಅಯ್ಯಪ್ಪ ಸ್ವಾಮಿಯ ಮೇಲೆ ಧುಮುಕಿದಳು. ಆದರೆ ಅಯ್ಯಪ್ಪನಿಂದ ಅವಳು ದೂರ ಹೋಗಿ ಬಿದ್ದಳು. ಮಹಿಷಿಯ ಮೇಲೆ ಅಯ್ಯಪ್ಪ ಸ್ವಾಮಿ ಅವರ ಕಾಲನ್ನು ತೆಗೆದು ಇಟ್ಟರು. ಪಾಪ ಮಹಿಷಿಗೆ ಉಸಿರಾಡೋಕ್ಕೂ ಕೂಡ ಆಗಲಿಲ್ಲ. ಕೊನೆಗೆ ಮಹಿಷಿ ಸತ್ತು ಹೋದಳು. ಸತ್ತು ಹೋದ ಭಯಂಕರವಾದ ಮಹಿಷಿಯ ದೇಹದೊಳಗಡೆಯಿಂದ ಅಂದವಾಗಿರುವ ಲೀಲಾವತಿ ಹೊರಗಡೆ ಬಂದಳು. ಲೀಲಾವತಿ ಪೂರ್ವಜನ್ಮದಲ್ಲಿ ಒಬ್ಬ ಮಹಿಷಿಯ ಮಗಳು. ಅವರು ತುಂಬಾನೇ ಅಂದವಾಗಿದ್ದರು. ಅವರ ತಂದೆಯ ಹತ್ತಿರ ಶಿಷ್ಯನಾಗಿದ್ದ ದತ್ತಾತ್ರೇಯನು ಪ್ರೀತಿ ಪ್ರೀತಿಸುತ್ತಿದ್ದರು. ಲೀಲಾವತಿ ಅವರನ್ನು ಮದುವೆ ಮಾಡಿಕೊಳ್ಳಬೇಕು ಅನ್ನುವ ಆಸೆಯನ್ನು ತನ್ನ ತಂದೆಯ ಹತ್ತಿರ ಹೇಳಿದಾಗ ಗುರುವಾಗಿದ್ದ ಅವಳ ತಂದೆ, ಲೀಲಾವತಿ ನನ್ನ ಶಿಷ್ಯ, ನಿನಗೆ ಅಣ್ಣನ ಥರ, ನಾನು ನಿನಗೋಸ್ಕರ ಒಬ್ಬ ಒಳ್ಳೆ ಹುಡುಗನನ್ನು ಹುಡುಕ್ತೀನಿ ಅಂತ ಹೇಳಿದರು. ಲೀಲಾವತಿ, ಅಪ್ಪ ನಾನೇಕೆ ಅವರನ್ನು ಅಣ್ಣನಾಗಿ ನೋಡಬೇಕು, ನಾನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹಠ ಹಿಡಿದರು. ಆವಾಗ ಮಹಿಷಿ, ಯಾಕೆ ಮಹಿಷಿ ಥರ ನಿನ್ನ ಮುಖನ ಇಟ್ಕೊಂಡಿದೀಯಾ, ಮುಂದಿನ ಜನ್ಮದಲ್ಲಿ ನೀನು ಮಹಿಷಿಯಾಗಿ ಹುಟ್ಟು ಅಂತ ಶಾಪ ಕೊಟ್ಟಿದ್ದರು. ಆದ್ದರಿಂದ ಲೀಲಾವತಿ ಮಹಿಷಿಯಾಗಿ ಹುಟ್ಟಿದರು. ಅಯ್ಯಪ್ಪ ಸ್ವಾಮಿ ಅವರನ್ನು ಸಂಹಾರ ಮಾಡಿದ್ರಿಂದ ಲೀಲಾವತಿಗೆ ಶಾಪ ವಿಮುಕ್ತಿನೂ ಸಿಕ್ಕಿತು.
ಅಂದವಾಗಿರುವ ಅಯ್ಯಪ್ಪನ ನೋಡಿ ಲೀಲಾವತಿ ನನ್ನನ್ನು ಮದುವೆ ಮಾಡಿಕೊಳ್ಳುತ್ತೀರಾ ಸ್ವಾಮಿ ಅಂತ ಕೇಳಿದ್ರು. ಆವಾಗ ಅಯ್ಯಪ್ಪ ಸ್ವಾಮಿ, ಲೀಲಾವತಿ ನೀನು ಇನ್ನೂ ಬದಲಾಗಿಲ್ಲ ಅಲ್ವಾ? ಈ ಜನ್ಮದಲ್ಲಿ ನಾನೊಬ್ಬ ಬ್ರಹ್ಮಚಾರಿಯಾಗಿ ಹುಟ್ಟಿದ್ದೀನಿ, ಆದ್ದರಿಂದ ನಿನ್ನನ್ನು ಮದುವೆ ಮಾಡಿಕೊಳ್ಳೋಕೆ ಆಗಲ್ಲ ಅಂತ ಹೇಳಿದರು. ಬೇರೆ ಏನಾದರೂ ಕೋರಿಕೆ ಇದ್ದರೆ ಕೇಳು ಅಂತ ಲೀಲಾವತಿ ಹತ್ರ ಕೇಳಿದಾಗ ಲೀಲಾವತಿ ಅಳುತ್ತಾ, ಸ್ವಾಮಿ ನನ್ನನ್ನು ಕ್ಷಮಿಸಿಬಿಡಿ, ನಾನು ಇರೋ ತನಕ ನಿಮ್ಮ ಸೇವೆಗಳನ್ನು ಜೀವನ ಪೂರ್ತಿ ಮಾಡು ಮಾಡಬೇಕು ಅಂತ ಅನ್ ಕೇಳಿದ್ಲು. ಹಾಗಂತ ಕೇಳಿದಾಗ ಅಯ್ಯಪ್ಪ ಸ್ವಾಮಿ ತುಂಬಾ ಸಂತೋಷದಿಂದ, ಈ ದಿನದಿಂದ ಮಾಲಿಕಾಪುರ ತಮ್ಮ ಅನ್ನುವ ಹೆಸರಲ್ಲಿ ನಿನ್ನನ್ನು ಭಕ್ತರು ಪೂಜಿಸುತ್ತಾರೆ, ನೀನು ಆ ಭಕ್ತರುಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿದರು. ಆದ್ದರಿಂದ ಶಬರಿಮಲೆಯಲ್ಲಿ ಇರುವ ಮಲ್ಲಿಕಾಪುರ ತಮ್ಮನ ಭಕ್ತರೆಲ್ಲರೂ ಕೂಡ ಪೂಜಿಸುತ್ತಾ ಇದ್ರು. ಆವಾಗ ಶಿವಯ್ಯ ಕೆಳಗಡೆ ಇಳಿದು ಬಂದು, ಮಣಿಕಂಠ ನೀನು ಭೂಲೋಕಕ್ಕೆ ಬಂದಿರುವ ಕೆಲಸ ಮುಗೀತು ಅಂತ ಹೇಳಿದಾಗ ಸ್ವಾಮಿ ಶಿವಯ್ಯನ ಹತ್ರ, ಇಲ್ಲ ಸ್ವಾಮಿ, ನನ್ನ ತಾಯಿಗೋಸ್ಕರ ನಾನು ಹುಲಿ ಹಾಲು ತಗೊಂಡು ಬಂದು ಕೊಡ್ತೀನಿ ಅಂತ ಹೇಳಿದ್ದೀನಿ, ನಾನು ಅದನ್ನು ಮಾಡೋ ತನಕ ಎಲ್ಲಿಗೂ ಬರೋಕ್ಕಾಗಲ್ಲ ಅಂತ ಅಯ್ಯಪ್ಪ ಸ್ವಾಮಿ ಹೇಳಿದರು. ಆವಾಗ ದೇವತೆಗಳು ಎಲ್ಲರೂ, ನಿಮ್ಮಿಂದಾನೇ ಈ ಪ್ರಪಂಚಕ್ಕೆ ಪ್ರಸ ಪ್ರಶಾಂತತೆ ಸಿಕ್ಕಿದೆ, ನಿಮಗೋಸ್ಕರ ನಾವು ಬೇಕಾದರೆ ಹುಲಿಗಳಾಗಿ ಬದಲಾಗುತ್ತೇವೆ ಅಂತ ಹೇಳಿದಾಗ ಅಯ್ಯಪ್ಪ ಸ್ವಾಮಿ ಸರಿ ಅಂತ ಹೇಳಿದರು. ಮೂರು ಹುಲಿಗಳಲ್ಲಿ ಒಂದು ಒಂದು ಹುಲಿಯು ಮೇಲೆ ಕೂತ್ಕೊಂಡು ಅಯ್ಯಪ್ಪ ಸ್ವಾಮಿ ಕೋಟೆಗೆ ಹೋಗ್ತಾ ಇದ್ರು. ಜನರೆಲ್ಲರೂ ಅಯ್ಯಪ್ಪ ಸ್ವಾಮಿಯ ಹುಲಿಯ ಮೇಲೆ ಕೂತ್ಕೊಂಡು ಬರೋದನ್ನು ನೋಡಿ ಹೆದರಿ ಓಡಿ ಹೋದರು. ಕೆಲವರು ಆಶ್ಚರ್ಯಪಟ್ಟರು. ಆವಾಗ ಅಯ್ಯಪ್ಪ ಸ್ವಾಮಿಯನ್ನು ಈ ರೀತಿ ನೋಡಿದ ರಾಜ ರಾಣಿ ಇಬ್ಬರೂ ಕೂಡ ತುಂಬ ಆಶ್ಚರ್ಯಪಟ್ಟರು. ಆವಾಗ ಕೆಟ್ಟ ಬುದ್ಧಿಯಲ್ಲಿದ್ದ ಮಂತ್ರಿ ಕೂಡ ಅಯ್ಯಪ್ಪ ಸ್ವಾಮಿಯ ಹತ್ರ, ಸ್ವಾಮಿ ನಮ್ಮನ್ನು ಕ್ಷಮಿಸಿಬಿಡಿ, ನೀವು ಸಾಧಾರಣವಾದ ವ್ಯಕ್ತಿ ಅಂತ ಅಂದ್ಕೊಂಡು ನಾವಿಬ್ಬರು ಏನೇನೋ ಮಾಡ್ತಿದ್ ಮಾಡಿದ್ದೀವಿ, ನಮ್ಮನ್ನು ಕ್ಷಮಿಸಿಬಿಡಿ, ಇನ್ನು ಯಾವಾಗಲೂ ಈ ಕೆಟ್ಟ ಬುದ್ಧಿಯೊಂದಿಗೆ ನಾವು ಯಾರ ಹತ್ರನೂ ನಡೆದುಕೊಳ್ಳಲ್ಲ, ನಮ್ಮನ್ನು ಕ್ಷಮಿಸಿ ಅಂತ ಸ್ವಾಮಿ ಹತ್ರ ಕ್ಷಮಾಪಣೆ ಕೇಳಿದರು. ಸ್ವಾಮಿ ನಗುತ್ತಾ ಮಂತ್ರಿಗೆ ಕ್ಷಮಾಪಣೆ ಕೊಟ್ಟು ತಂದೆ ತಂದೆ ತಾಯಿಯನ್ನು ನೋಡಿ ನಗುತ್ತಾ, ಅಪ್ಪ ಅಮ್ಮ, ನಾನು ಈ ಭೂಮಿಗೆ ಬಂದ ಕೆಲಸ ಮುಗೀತು, ಇವಾಗ ಈ ಅವತಾರವನ್ನು ಮುಗಿಸುವ ಸಮಯನೂ ಬಂದ್ ಬಂದಿದೆ ಅಂತ ಹೇಳಿದರು. ಹುಲಿ ರೂಪದಲ್ಲಿದ್ದ ದೇವತೆಗಳು ಎಲ್ಲರೂ ಅಲ್ಲಿರುವ ಎಲ್ಲರನ್ನೂ ಆಶೀರ್ವಾದ ಮಾಡಿ ಅವರ ನಿಜವಾದ ಸ್ವರೂಪಕ್ಕೆ ಬದಲಾಗಿ ಅಲ್ಲಿಂದ ಅವರ ಲೋಕಕ್ಕೆ ಹೋದರು.
ಅವಾಗ ಅಯ್ಯಪ್ಪ ಸ್ವಾಮಿ ಅವರ ತಂದೆ ತಾಯಿ ಹತ್ರ ನನಗೆ ಯಾಕೆ ಈ ರಾಜ್ಯ ಇದೆಲ್ಲ, ನನ್ನ ತಮ್ಮನಿಗೆ ಹೋಗಬೇಕು ಅಂತ ಹೇಳಿದರು. ಆದರೆ ಅವರ ತಂದೆ ತಾಯಿ ಅವರನ್ನು ಬಲವಂತ ಮಾಡಿದರು. ಆವಾಗ ಅಯ್ಯಪ್ಪ ಸ್ವಾಮಿ ಎಲ್ಲರ ಹತ್ರನೂ ನನ್ನ ಹತ್ರ ಆಸೆಯಿಂದ ಕರಿತೀರಾ ಅಲ್ವಾ, ಈ ದಿನದಿಂದ ನನ್ನ ಭಕ್ತರುಗಳು ನನ್ನನ್ನು ಅಯ್ಯಪ್ಪ ಸ್ವಾಮಿ ಅಂತ ಕರೆಯಲಿ, ನಾನು ಬಿಡೋ ಬಾಣ ಎಲ್ಲಿ ಹೋಗಿ ಬೀಳುತ್ತೋ ಅಲ್ಲಿ ನನಗೊಂದು ದೇವಸ್ಥಾನ ಕಟ್ಟಿ ಅಂತ ಹೇಳಿದರು. ಅಯ್ಯಪ್ಪ ಸ್ವಾಮಿ ಬಿಟ್ಟ ಬಾಣ ಹೋಗಿ ಬಿದ್ದದ್ದು ಶಬರಿಮಲೆಯಲ್ಲಿ. ಆವಾಗ ಅಯ್ಯಪ್ಪ ಸ್ವಾಮಿ ಹೇಳಿದರು, ಯಾರೆಲ್ಲ ಬಂದು ಒಂದು ಮಂಡಲದ ತನಕ ಭಕ್ತಿ ಶ್ರದ್ಧೆಯಿಂದ ನನಗೋಸ್ಕರ ಕಾಲಿನಲ್ಲಿ ಚಪ್ಪಲಿ ಹಾಕದೆ ಯಾವುದೇ ಕೆಟ್ಟ ಹವ್ಯಾಸನೂ ಇಲ್ಲದೆ ನನ್ನ ಬಗ್ಗೆನೇ ಯೋಚನೆ ಮಾಡಿಕೊಂಡು ನಾನು ಹಾಕಿರುವ ಹದಿನೆಂಟು ಷರತ್ತುಗಳಿಗೆ ಸರಿ ಅಂತ ಬರ್ತಾರೋ ಅವರು ಕೇಳಿದ ವರಗಳನ್ನು ನಾನು ಕೊಡ್ತೀನಿ ಅಂತ ಹೇಳಿದರು. ಹಾಗಂತ ಹೇಳಿ ಮಾಯವಾದರು. ಒಂದು ಮಂಡಲ ಅಂತ ಹೇಳಿ ನಲವತ್ತೊಂದು ದಿನ, ನಲವತ್ತೈದು ದಿನ, ನಲವತ್ತೊಂಬತ್ತು ದಿನ ಇರಬಹುದು. ಸ್ವಾಮಿ ಹೇಳಿದ ಹಾಗೇನೆ ಅದೇ ಜಾಗದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿದರು. ಅದರಲ್ಲಿ ಹದಿನೆಂಟು ಮೆಟ್ಟಿಲುಗಳ ಮೆಟ್ಟಿಲುಗಳನ್ನು ಇಟ್ಟರು. ಆದರೆ ವಿಗ್ರಹವನ್ನು ಇಡುವುದರಲ್ಲಿ ಅವರಿಗೊಂದು ಗೊಂದಲ ಬಂತು. ಆ ವಿಷಯದಲ್ಲಿ ಮಹಾರಾಜ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಇದ್ದಾಗ ಅಯ್ಯಪ್ಪ ಸ್ವಾಮಿನೇ ಪರಶು ಪರಶುನಾ ಪರಶುರಾಮನನ್ನು ಕಳಿಸಿ ಅವರ ಕೈಯಿಂದ ಅಯ್ಯಪ್ಪ ಸ್ವಾಮಿಯ ವಿಗ್ರಹವನ್ನು ಮಾಡಿ ಪ್ರತಿಷ್ಠೆ ಮಾಡಿದರು. ವಿಗ್ರಹದ ರೂಪದಲ್ಲಿ ಸ್ವಾಮಿ ಶಬರಿಮಲೆಯಲ್ಲಿ ಇದ್ದಾರೆ. ಮಾಲೆ ಹಾಕಿಕೊಂಡು ಹದಿನೆಂಟು ಬೆಟ್ಟಗಳನ್ನು ದಾಟಿ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿ ಬರೋರಿಗೆ ಸ್ವಾಮಿ ಅಲ್ಲೇ ಕುಳಿತುಕೊಂಡು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅಯ್ಯಪ್ಪ ಸ್ವಾಮಿಗೋಸ್ಕರ ಮಾಲೆ ಹಾಕುವವರು ಸುಮಾರು ಜನ. ಕುಡಿಯದೆ ಕುಡಿಯೋ ಅಭ್ಯಾಸನೂ ಬಿಟ್ಟಿದ್ದ ಬಿಟ್ಟಿರೋದನ್ನು ನಾವೇ ಕಣ್ಣಾರೆ ನೋಡಿದ್ದೀವಿ. ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕೋದು ಸ್ವಾಮಿ ಆಶೀರ್ವಾದ ತಗೊಳ್ಳೋಕೆ ಮಾತ್ರವಲ್ಲ, ಮನುಷ್ಯರನ್ನು ಅವರ ಕೆಟ್ಟ ಹವ್ಯಾಸದಿಂದ ದೂರ ಮಾಡಿ ಬೇರೆ ದಾರಿಯಲ್ಲಿ ಕರ್ಕೊಂಡು ಹೋಗೋ.